ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಪೊಲೀಸ್ ಇಲಾಖೆಯಿಂದ ಸಾಕಷ್ಟು ಪೂರ್ವ ತಯಾರಿಯನ್ನು ನಾವು ಮಾಡ್ಕೊಂಡಿದ್ದೀವಿ. ಮುಖ್ಯವಾಗಿ ನಾಗಮಂಗಲ ಪಟ್ಟಣದಲ್ಲಿ ಒಂಬತ್ತನೇ ದಿನ ಸಾಮೂಹಿಕ ಗಣೇಶ ವಿಸರ್ಜನೆ ಮತ್ತು ದಿನಾಂಕ ಐದನೇ ತಾರೀಕು ಈದ್ ಮಿಲಾದ್ ಹಬ್ಬ ಮತ್ತು ಅದರ ನಂತರದಲ್ಲಿ ಅನೇಕ ಗಣೇಶ ವಿಸರ್ಜನೆಗಳು ಈ ಒಂದು ನಾಗಮಂಗಲ ಪಟ್ಟಣದಲ್ಲಿ ನಡೀತಾ ಇರೋದ್ರಿಂದ ಅದಕ್ಕೆ ಪೊಲೀಸ್ ಇಲಾಖೆಯಿಂದ ಸೂಕ್ತ ಭದ್ರತೆ ಮತ್ತು ತಯಾರಿಯನ್ನು ನಾವು ಮಾಡ್ಕೊಂಡಿದ್ದೀವಿ. ಅದರ ಒಂದು ಭಾಗವಾಗಿ ಇವತ್ತು ನಾಗಮಂಗಲ ಪಟ್ಟಣದಲ್ಲಿ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಜನ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಮತ್ತು ಹೋಮ್ಗಾರ್ಡ್ ಸಿಬ್ಬಂದಿಯವರು, K S R P, K D R ಪ್ಲಾಟೂನ್ಗಳು ಸೇರಿಕೊಂಡು ರೂಟ್ ಮಾರ್ಚನ್ನು ಮಾಡಿದ್ದೀವಿ. ಮುಖ್ಯವಾಗಿ ಈ ಒಂದು ರೂಟ್ ಮಾರ್ಚ್ ಈ ಸೌಮಿಕೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾಗಿ ಬೀದಿಗಳಲ್ಲಿ, ಅದರಲ್ಲಿ ಮುಖ್ಯವಾಗಿ ನಾಗಮಂಗಲ ಪಟ್ಟಣದಲ್ಲಿ ಮುಖ್ಯವಾಗಿ ಏನು ಸೂಕ್ಷ್ಮ ಪ್ರದೇಶಗಳಂತೇಳಿ ನಾವು ಕೆಲವೊಂದು ಗುರುತಿಸಿದ್ವಿ. ಆ ಒಂದು ಪ್ರದೇಶಗಳಲ್ಲಿ ಎಲ್ಲ ಕಡೆ ನಾವು ರೂಟ್ ಮಾರ್ಚನ್ನು ಮಾಡಿದ್ದೀವಿ. ಆ ಮುಖ್ಯವಾಗಿ ಇದರ ಒಂದು ಉದ್ದೇಶ ಏನಂತಂದ್ರೆ ಜನರಲ್ಲಿ ಒಂದು ವಿಶ್ವಾಸ ಮೂಡಿಸುವುದು ಮತ್ತು ಪೊಲೀಸ್ ಯಾವ ರೀತಿ ತಯಾರಿಯನ್ನ ಮಾಡಿಕೊಂಡಿದೆ ಮತ್ತು ಯಾವುದೇ ಒಂದು ಭಯ ಇಲ್ಲದೆ ತಮ್ಮ ಹಬ್ಬಗಳನ್ನು ಆಚರಣೆ ಮಾಡಲಿಕ್ಕೆ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಕೊಡುವುದು ನಮ್ಮ ಇಲಾಖೆಯ ಜವಾಬ್ದಾರಿ. ಆ ಒಂದು ಉದ್ದೇಶದಿಂದ ಈ ಒಂದು ರೂಟ್ ಮಾರ್ಚನ್ನು ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಸಹಿತ ಇದೇ ರೀತಿ ರೂಟ್ ಮಾರ್ಚನ್ನು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಇರ್ಬೋದು, ಮಂಡ್ಯ ಇರ್ಬೋದು, ಅಲ್ಲಿ ಸಹಿತ ನಾವು ಮಾಡ್ತೀವಿ. ಒಟ್ಟಾರೆಯಾಗಿ ಈ ವರ್ಷದ ಗಣೇಶ ಹಬ್ಬದ ಸಂದರ್ಭದಲ್ಲಿ ಮತ್ತು ಈದ್ ಮಿಲಾದ್ ಹಬ್ಬದ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ವಿ. ಅದಕ್ಕೆ ಸಾರ್ವಜನಿಕರು ಸಹಿತ ಸಹಕರಿಸಬೇಕು ಮತ್ತು ತಮ್ಮ ಹಬ್ಬದ ಆಚರಣೆಯ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯಿಂದ ಏನೇನು ಸಹಕಾರ ಕೊಡಬೇಕು ಎಲ್ಲ ರೀತಿಯಿಂದ ನಮ್ಮ ಇಲಾಖೆಯ ಸಹಕಾರ ಅವ್ರಿಗೆ ಇರ್ತದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಏನೋ ಗಲಾಟೆಗಿತ್ತು, ಆ ಒಂದು ಸಂದರ್ಭದಲ್ಲಿ ನಾವು ಐವತ್ತೈದು ಜನರನ್ನ ಅರೆಸ್ಟ್ ಮಾಡಿದ್ವಿ. ಒಟ್ಟು ಇಪ್ಪತ್ನಾಲ್ಕು ಪ್ರಕರಣಗಳನ್ನ ದಾಖಲು ಮಾಡಿತ್ತು. ಆ ಎಲ್ಲ ಪ್ರಕರಣಗಳಲ್ಲಿ ತನಿಖೆ ಮುಗಿದು ಈಗಾಗಲೇ ಚಾರ್ಜ್ ಶೀಟನ್ನು ನಾವು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀವಿ. ಸುಮಾರು ನೂರ ಎಂಬತ್ತೊಂಬತ್ತು ಜನದ ಮೇಲೆ ಪ್ರಕರಣಗಳು ದಾಖಲಾಗಿತ್ತು. ಆ ಎಲ್ಲ ಜನರ ಮೇಲೆ ನಾವು ಆ ಮುಂಜಾಗ್ರತಾ ಕ್ರಮವನ್ನು ಅನುಸರಿಸ್ತಾ ಇದ್ವಿ ಮತ್ತು ಅವರ ಮೇಲೆ ಒಂದು ಅವ್ರು ಏನಾದರೂ ಮತ್ತೆ ಈ ಥರ ಹಬ್ಬದ ಸಂದರ್ಭದಲ್ಲಿ ಏನಾದರೂ ಅಹಿತಕರ ಘಟನೆ ನಡಲಿಕ್ಕೆ ನಡೆಸಲಿಕ್ಕೆ ಏನಾದರೂ ತಯಾರಿ ಮಾಡ್ತಾ ಇದ್ರೆ ಅಂಥವ್ರ ಮೇಲೆ ನಾವು ಅವರ ಬೆಳವಣಿಗೆಗಳ ಮೇಲೆ, ಅವರ ಚಟುವಟಿಕೆಗಳ ಮೇಲೆ ನಾವು ಹದ್ದಿನ ಕಣ್ಣನ್ನು ಇಟ್ಟಿದ್ದೀವಿ. ಯಾವುದೇ ರೀತಿ ಅಹಿತಕರ ಘಟನೆ ನಡೆಯುವಂತೆ ನಡೆಯದಂತೆ ನಮ್ಮ ಇಲಾಖೆಯಿಂದ ಎಲ್ಲ ರೀತಿಯಿಂದ ಕ್ರಮಗಳನ್ನು ನಾವು ತೆಗೆದಿದ್ದೀವಿ. ಸಣ್ಣ ಬಾಕ್ಸ್ನಲ್ಲಿ ಇಟ್ಟುಕೊಂಡು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಆ, ಅದಕ್ಕೆ ಏನು ಡೆಸಿಬಲ್ಸನ್ನು ಫಿಕ್ಸ್ ಮಾಡಿದ್ದಾರೆ ಮತ್ತು ರಾತ್ರಿ ವೇಳೆಯಲ್ಲಿ ಎಷ್ಟಿರಬೇಕು, ಡೇ ಟೈಮ್ನಲ್ಲಿ ಎಷ್ಟಿರಬೇಕು, ಜನವಸತಿ ಪ್ರದೇಶದಲ್ಲಿ ಎಷ್ಟಿರಬೇಕು ಅಂತೇಳಿ ಈಗಾಗಲೇ ಕ್ಲಿಯರ್ ಕಟ್ ಗೈಡ್ಲೈನ್ಸ್ ಇದೆ. ಆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದವರು ಸಹಿತ ಈ ಬಗ್ಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದರ ಒಂದು ನಿಟ್ಟಿನಲ್ಲಿ ಯಾರು ಅದರ ಉಲ್ಲಂಘನೆ ಆಗ ಆಗದಂತೆ ಯಾರು ಸೌಂಡ್ ಬಾಕ್ಸನ್ನು ಇಟ್ಕೊಂಡು ಮಾಡ್ತಾರೆ ಅಂಥವ್ರಿಗೆ ಮಾತ್ರ ಅನುಮತಿ ಇದೆ. ಯಾವುದೇ ಕಾರಣಕ್ಕೆ ದೊಡ್ಡ ಪ್ರಮಾಣದ ಡಿ ಜೆಗಳಿಗೆ ಅವಕಾಶ ಇಲ್ಲ ಅಂತೇಳಿ ನಾವು ಈಗಾಗಲೇ ಕ್ಲಾರಿಫೈ ಮಾಡಿದ್ದೀವಿ.